ಟಿ ವಿಯಲ್ಲಿ ನಿನ್ನೆ ಒಂದು ಚಾನಲಲ್ಲಿ ಬರ್ತಾ ಇತ್ತು, ಅಲ್ಲಿ ವಸೂಲಿ ಆಗಿದ್ದ ಹಣ ಇಲ್ಲಿ ಎಲೆಕ್ಷನ್ಗೆ ಖರ್ಚು ಮಾಡಿದ್ದಾರೆ, ಅದನ್ನು ಕೂಡ ಒಪ್ಕೊಂಡಿದ್ದಾರೆ ಅಂತೇಳಿ ಬರ್ತಾ ಇತ್ತು. ನಾನು ಅದನ್ನು ಅಥೆಂಟಿಕ್ ಅಂತ ಹೇಳಕ್ ಹೋಗಲ್ಲ, ನಾನು ಬಂದಿರೋದನ್ನ ಹೇಳ್ತಿದ್ದೀನಿ. ಯಾವ ಚಾನೆಲ್ ಬಂದಿದೆ ಅಂತಾನು ಹೇಳ್ತೀನಿ ನಾನು.
ತಪ್ಕೊಳ್ಬಾರ್ದು ಮಾನ್ಯ ಅಧ್ಯಕ್ಷರೇ. ಕೂತ್ಕೊಳ್ಳಿ ಸ್ವಲ್ಪ ಅಶೋಕ್.
ಸರ್ ಮುಗಿಸ್ಬಿಡ್ತೀನಿ ಬೇಗ, ನೀವು ಎಳ್ಕೊಂಡು ನಾನು ಜಾಸ್ತಿ ಹೊತ್ತಾತತೆ. ನೀವು ನೀವು ಕೂತ್ಕೊ ಅಂದ್ರೆ ಕೂತ್ಕೊಂತೀನಿ.
ನೋ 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 ಏನೆಲ್ಲ ತಪ್ಪು ಮಾಹಿತಿ ಹೋಗ್ಬಾರ್ದು.
ಹಾಂ ಸರ್, ನಾನು ಚಾನೆಲ್ ಹೆಸರು ಹೇಳ.
ಹೇಳ್ರಿ ಸ್ವಲ್ಪ, ಕೂತ್ಕೊಳ್ಳಕ್ ಏನಂತೆ ನಿಮ್ಗೆ?
ಹಾಂ
ಸ್ವಲ್ಪ ಒಂದ್ ನಿಮಿಷ ಈಲ್ಡಾಗಿ, ಈಲ್ಡಾಗ್ತೀರಾ?
ಏ ನಿಮ್
ಈಲ್ಡಾಗಿದ್ದೀರಲ್ಲ. ಸಿ, ಇದು ಅವರು ಒಪ್ಕೊಂಡಿರೋದಲ್ಲ, ನಾಗೇಂದ್ರ ಒಪ್ಕೊಂಡಿರೋದಲ್ಲ. ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇ ಡಿ ಅವರು, ಯಾವುದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು. ಅದೆಲ್ಲ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ, you must understand. ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, ನೂರ ಎಂಬತ್ತೇಳು ಕೋಟಿ ಲೂಟಿ ಹೊಡೆದ್ಬಿಟ್ರು, ನೂರ ಎಂಬತ್ತು ಕೋಟಿ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ. ನೂರ ಎಂಬತ್ತೇಳು ಕೋಟಿ ಎಂ ಜಿ ರೋಡ್ ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇನೆ. ಹೇಳ್ರಿ, ಏ ಏ ಕೂತ್ಕೊಳ್ರಿ
ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು. ಇಲ್ಲಿ ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು. ಏಯ್, ಮುಖ್ಯಮಂತ್ರಿ ಮಾತಾಡಿದ ಕೂತ್ಕೊಳ್ಳಿ.
ಕೂತ್ಕೊಳ್ರಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಏ ಕೂತ್ಕೊಳ್ಳಪ್ಪ, ನನಗೂ ನೋಡಿದ್ದೀನಿ, ಇಂಥವೆಲ್ಲ ಬಹಳ ನೋಡಿದ್ದೀನಿ, ಕೂತ್ಕೊಳ್ರಿ.
ನಿಮ್ ವಿರೋಧ ಪಕ್ಷ ನಾಯಕರು ಮಾತಾಡ ಮಾತಾಡಿದ್ರ ಅವ್ರನ್ನ. ಅಲ್ಲ ರೇ, ವಿರೋಧ ಪಕ್ಷ ನಾಯಕರು
ಮಾನ್ಯ ಅಧ್ಯಕ್ಷರೇ, ತಪ್ಪು ತಪ್ಪು ಮಾಹಿತಿ ರೆಕಾರ್ಡ್ಗೆ ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹೇಳೋರ್ಗ್ ಬಿಡ್ರಿ, ರೇ ಹೇಳೋರ್ಗ್ ಬಿಡ್ರಿ, ಹೇಳಿ ರೇ ಹೇಳಿ ಬಿಡ್ರಿ.
ಏ ನೀ ಮಾತಾಡಪ್ಪ, ಆಮೇಲೆ ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡಿ ಪ್ಲೀಸ್,
ಅಧ್ಯಕ್ಷರೇ, ಅಧ್ಯಕ್ಷ ಹೇಳಕ್ ಹೇಳಿ ಅವ್ರು ಕುತ್ಕೊಳ್ಳಿ ಕೇಳವ್ರನ್ನ. ಅಧ್ಯಕ್ಷ ಕುತ್ಕೊಳ್ಳಿ ಕೇಳವ್ರನ್ನ
ಆಮೇಲೆ
ಹೇಳಿ ಬಿಡ್ರಿ. ಏ ಹೇಳಕ್ ಬಿಡ್ರಿ,
ಕೂತ್ಕೊಳ್ಳಿ.
ರೇ ಹೇಳಕ್ ಬಿಡ್ರಿ.
ಯಾವನ್ ದರೋಡೆ ಮಾಡ್ಯಾನ ಅವನು ಸೆಂಟ್ರಲ್ ಜೈಲಿಗೆ ಕಳ್ಸನ್ ಬಿಡು.
ನೋಡ್ರಿ, ನಿಮ್
ನಾನು I am not
ಯಾಕೆ ಹೊಡೆದಾಡ್ತೀರಾ?
ನಾಯಕರು ಇಲ್ದಾಗಿದ್ದಾರೆ, ಹೇಳಕ್ ಬಿಡಿ,
defending, I am not
ಯಾವ ನೋಡ್ದ ನಾವು ಕಳ್ಸನ್ ಬಿಡು,
ಹೇಳಿ ಬಿಡಿ.
defending, I am not defending any person, I am not defending I mean any facts.
ಹೋತಾನೆ.
ಏ ಕೂತ್ಕೊಳ್ರಿ ಕೂತ್ಕೊಳ್ರಿ.
ಅವರೇ ಈಲ್ಡಾಗಿದ್ದಾರೆ, ಹೇಳಕ್ ಮಾತಾಡ್ತೀರಿ?
ಯಾರ್ರಿ ಇವನು?
ಪಕ್ಷ ನಾಯಕರು ಮಾತಾಡುವಾಗ ಮಾತಾಡಿದ್ರ, ಮುಖ್ಯಮಂತ್ರಿ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಕುತ್ಕೊಳ್ರಿ. ನಿಮ್ಮ ನಾಯಕರು ಈಲ್ಡಾಗಿದ್ದಾರೆ, ನಿಮ್ಮ ನಾಯಕರು ಈಲ್ಡಾಗಿದ್ದಾರೆ, ಮಾತಾಡ್ಲಿ ಬಿಡಿ.
ಏ ಎಂಬತ್ತೊಂಬತ್ತು ಕೋಟಿ ಅಲ್ವೇನ್ರಿ ಮಿಸ್ಅಪ್ರೋಪ್ರಿಯೇಷನ್ ಆಗಿರೋದು?
ಚೆಕ್ಕಲ್ಲೇ ದುಡ್ಡು ತಗೊಂಡಿರೋ ಕೇಸ್,
ಓ, ನೀವು ಸತ್ಯ ಹರಿಶ್ಚಂದ್ರ ನೀವು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಏ ಆಯ್ತಪ್ಪ,
ಚೆಕ್ಕಲ್ಲಿ ದುಡ್ಡು ತಗೊಂಡಿರೋ ಫಸ್ಟ್ ಪ್ರಕರಣ ಕರ್ನಾಟಕದಲ್ಲಿ.
ನಾವು ಏನ್ ಮಾತಾಡಬಾರ್ದು ಅಂತ ಇದೆಯಾ ಇವ್ರದ್ದು? I can't understand. You are in parliamentary democracy, parliament system of government.
ನೀವು ಹೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀವಿ. ಅದಕ್ಕೆ ಸರಿಯಾದ ಉತ್ತರ ಕೊಡುವಾಗ ಉತ್ತರ ಎಲ್ಲ ಪೂರ್ಣ ಕೊಡೋಣ, ಬಟ್ ರಾಂಗ್ ಮೆಸೇಜ್ ಹೋಗಬಾರದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಯಾರೇ ಕೂಡ ಅಡ್ಮಿಟ್ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ. ನೀರ neither Nagendra nor anybody admit ಮಾಡ್ಕೊಂಡಿರೋದಲ್ಲ. ಕೋರ್ಟ್ನಲ್ಲಿ ಇಡಿ ಅವರು ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ. ಆ ರಿಮ್ಯಾಂಡ್ ಕಸ್ಟಡಿಗೆ ತಗೊಳ್ಳಿಕ್ಕೆ ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ. ಅದರಲ್ಲಿ ಅವ್ರು ಮೆನ್ಷನ್ ಮಾಡಿರ್ತಕ್ಕಂಥದ್ದು. It is not an admitted fact by Nagendra or anybody else.
ಅಧ್ಯಕ್ಷರೇ, ನಾನು ಅದನ್ನೇ ಹೇಳಿದ್ದು, ಅವ್ರು ಹೇಳಿದ್ದೆ ನಾನು ಹೇಳಿದ್ದು. ಮುಂದಕ್ಕೆ ಹೋಗಕ್ಕೆ ಅವರೇ ತಡೆದು ಬಿಟ್ರಲ್ಲ. ಅಲ್ಲಲ್ಲಿ ರೋಡ್ ಹಂಪ್ಗಳನ್ನ ಹಾಕ್ತಾ ಇದಾರಲ್ಲ, ಮಧ್ಯ ಮಧ್ಯೆ ರೋಡ್ ಹಂಪ್ಗಳು. ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಸಪೋರ್ಟ್ ಮಾಡಿದ್ರು, ಡಿ ಕೆ ಶಿವಕುಮಾರ್ ಬಿಡಿ, ಇವ್ರು ನಮ್ಗೆ ಯಾಕೋ ಮುಖ್ಯಮಂತ್ರಿಗಳು ರೋಡ್ ಹಂಪ್ ಹಾಕ್ತಾ ಇದಾರಲ್ಲ. ನಾನು ಅದನ್ನೇ ಹೇಳಿದ್ದು. ಒಂದು ಚಾನಲ್ ಬಂದೆ, ಹೆಸರು ಹೇಳು ಅಂದ್ರೆ ಹೇಳ್ತೀನಿ ಅಂದೆ. ಅದರಲ್ಲೂ ಅಷ್ಟೇ, ಕೋರ್ಟ್ಗೆ ಈ ಥರ ನಾಗೇಂದ್ರ ಅವರು ಹಣವನ್ನ ತೆಗೆದುಕೊಂಡು ಆ ಬಳ್ಳಾರಿ ಎಲೆಕ್ಷನ್ನಲ್ಲಿ ಯೂಸ್ ಮಾಡಿದ್ದಾರೆ ಅನ್ನೋದು ಅಷ್ಟೇ. ಅದು ಬಂದಿರೋದು ನಾನು ಹೇಳಿದೆ, ಕೋರ್ಟ್ಗೆ ಹಾಕಿರೋಂಥದ್ದು, ಕೋರ್ಟಲ್ಲಿ ಸಬ್ಮಿಟ್ ಆಗಿದೆ ಅದು. ಸುಮ್ಮನೆ ಅವರು ಏನೋ ಸುಮ್ಮನೆ ಆಗೇ ಆಗಿಲ್ಲ, ಕೋರ್ಟಲ್ಲಿ ಹಾಕಿರೋದನ್ನ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಅದನ್ನ ಸಮರ್ಥನೆ ಮಾಡಿದ್ದಾರೆ, ನಾನು ಅದನ್ನ ಸಮರ್ಥನೆ ಮಾಡ್ತೀನಿ. Sir, yes yes correct correct yes exactly correct. ಏನೇ ಆದ್ರೂ ದಾಖಲೆ ತಾನೆ, ಅದನ್ನು ದಾಖಲೆ ದಾಖಲೆನೆ, ದಾಖಲೆಯಲ್ಲಿ ಅದು ಹೋಗಿದೆ. ಅದನ್ನ ನಾನು ಪ್ರಸ್ತಾವ ಮಾಡಿದ್ದೀನಿ ಅದಕ್ಕೆ.